ಪ್ರತಿ ವರ್ಷ ನಾವು ಈ ಒಂದು ಆರೋಗ್ಯ ಶಿಬಿರನ ನಮ್ಮ ರಾಧಾ ಪಾಲಿಕ್ಲಿನಿಕ್ ಡಯಾಗ್ನೋಸ್ಟಿಕ್ ಸೆಂಟ್ರಿಂದ ನಮ್ಮ ಮಗ ಡಾಕ್ಟರ್ ನವನೀತ್ ಅವರಿಂದ ಪ್ರತಿ ವರ್ಷ ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ವಿ. ಇಲ್ಲಿರ್ತಕ್ಕಂಥ ಎಲ್ಲ ನಾಗರಿಕರು ಒಂದು ಅನುಕೂಲ ಆಗಲಿ, ಕೆಲವರು ಬಡವರು, ಶ್ರೀಮಂತರು ಎಲ್ಲೂ ಇರ್ತಾರೆ. ಬಟ್ ಆದರೆ ಕೆಲವು ಒಂದೇ ಇದರಲ್ಲಿ ಒಂದು ಇವತ್ತು ಒಂದು ಡೆಂಟಲ್ ಇದೆ ಆಗಲಿ, ಒಂದು ಸಣ್ಣ ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತಂದ್ರೆ ಅವ್ರಿಗೆ ನೂರಾರು ರೂಪಾಯಿ ಖರ್ಚಾಗ್ತದೆ. ಒಂದು ಐಸ್ ಕಣ್ಣಿನ ಡಾಕ್ಟರ್ ಹತ್ರ ಆಗಲಿ ಹೋಗ್ಬೇಕಾದ್ರೆ ಎಲ್ಲ ಒಂದೇ ಇದರಲ್ಲಿ ಇದು ಸಿಗೋದ್ರಿಂದ ಅವ್ರಿಗೊಂದು ಅನುಕೂಲ ಆಗಲಿ ಅಂದ್ಬಿಟ್ಟು ಪ್ರತಿ ವರ್ಷ ಇದನ್ನ ನಡ್ಸ್ಕೊಂಡ್ ಬರ್ತಾ ಇದ್ವಿ. ಜನಗಳೊಂದು ಒಳ್ಳೇದಾಗಲಿ ನಾವು ಉದ್ದೇಶ ನಮ್ಮದು ಅಷ್ಟೇ. ಸರ್, ಇವತ್ತಿನ ಶಿಬಿರದಲ್ಲಿ ಇವತ್ತು ಬ್ಲಡ್ ಡೊನೇಟ್ ಮಾಡೋಂಥದ್ದು ಮಾಡ್ಬೋದು, ಮತ್ತು BP sugars, ಆಮೇಲೆ ಡೆಂಟಲ್ಲು, I checkups, ಮತ್ತು ECG, ಇನ್ನು ಕೆಲವೊಂದು ಆರ್ಥೋಪೆಡಿಕ್ಸ್ ಇದಿದೆ, ಆಮೇಲೆ ಡಯಟಿಷಿಯನ್ಸು, ಇನ್ನು ಎಲ್ಲ ಇದು ಇದೆ. ಈ ನನಗಿಂತ ಮುಂಚೆನೇ ನಮ್ಮ ಸಹೋದರಿ ಜಯರಾಮ್ ಅವರು ಸುಧಾ ಎಲ್ಲ ಇದನ್ನು ಅದ್ರ ಬಗ್ಗೆ ಮಾತಾಡಿದ್ದಾರೆ. ಪ್ರತಿ ವರ್ಷ ಇಲ್ಲಿ ಜನಗಳೊಂದು ನಮ್ಮಿಂದ ಒಂದು ಅನುಕೂಲ ಆಗೋಂಥದ್ದನ್ನು ಮಾಡಬೇಕು ಅನ್ನೋದಷ್ಟೇ, ಬೇರೆ ಏನಿಲ್ಲ. ಒಂದು ಶಿಬಿರ ಒಂದು ಪ್ರತಿ ವರ್ಷ ಆಯೋಜನೆ ಮಾಡಬೇಕು ಅನ್ನೋದು ಒಂದು ಜನಗಳಿಗೆ ಅತ್ಯಂತ ಒಂದು ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ ನಾವು ಪ್ರತಿ ವರ್ಷ ಇದು ನಡೆಸ್ಬೇಕು ಅನ್ನೋ ಒಂದು ಇಲ್ಲಿಂದ ಎಲ್ಲರೂ ಸೇರಿಕೊಂಡು ನಮ್ಮ ಜಯರಾಮ್ ಅವರು ಇಲ್ಲಿ ನಮ್ಮ ಅಕ್ಕಪಕ್ಕದೆಲ್ಲ ಜನರೆಲ್ಲ ಸೇರಿಕೊಂಡು ನಿವಾಸಿಗಳೆಲ್ಲ ಸೇರ್ಕೊಂಡು ಅನುಕೂಲ ಆಗಲಿ ಅಂತ ಪ್ರತಿ ವರ್ಷ ಗಣೇಶ ಹಬ್ಬದ ಎಲ್ಲರಿಗೂ ಒಂದು ಒಳ್ಳೆಯ ಶುಭಾಶಯ ಕೊಡಲಿ ಅಂತ ಅಂದ್ಬಿಟ್ಟು.
ಆಯುಷ ಆರೋಗ್ಯ.
ಓಕೆ, ಧನ್ಯವಾದ.
Thank you.
Navaneeth ಅವರು ಮತ್ತೆ ಪ್ರಸ್ತುತ ಅವರ ತಂದೆಯವರು ನಾರಾಯಣ ಮೂರ್ತಿಯವರು ಪ್ರತಿ ವರ್ಷ ಇಲ್ಲಿ ಸಾರ್ವಜನಿಕರ ಆರೋಗ್ಯದ ಹಿತದೃಷ್ಟಿಯಿಂದ ಭುವನೇಶ್ವರ ನಗರದಲ್ಲಿ ಪ್ರತಿ ವರ್ಷ ಆರೋಗ್ಯ ತಪಾಸಣಾ ಶಿಬಿರ, ವಿವಿಧ ರೀತಿಯ ಆರೋಗ್ಯ ತಪಾಸಣಾ ಶಿಬಿರವನ್ನು ಮಾಡ್ತಾ ಜನಸೇವೆಯನ್ನು ಮಾಡ್ತಾ ಬಂದಿರತಕ್ಕಂಥ ಒಂದು ತಂದೆ ಮತ್ತು ಮಕ್ಕಳು ಭಾಳ ನ್ಯಾಚುರಲ್ ಆಗಿ ಸಾರ್ವಜನಿಕರು ಒಗ್ಗೂಡಿಸಿ ಅವರ ಆರೋಗ್ಯದ ದೃಷ್ಟಿಯಿಂದ ಭಾಳ ಸೇವೆಯನ್ನು, ಉತ್ತಮವಾದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಭಾಳ ಉತ್ತಮವಾದಂಥ ಕೆಲಸ ಮಾಡ್ತಾ ಇದ್ದಾರೆ. ಇದೇ ರೀತಿ ಪ್ರತಿ ವರ್ಷನೂ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಭಾಳ ಸಂತೋಷಕರ ವಿಚಾರ. ಏಕೆಂದರೆ ಬಡವರು ಕೆಲವರು ಎಲ್ಲೋ ಬೇರೆ ಹಾಸ್ಪಿಟ್ಲ್ಗಳಿಗೆ ಹೋಗ್ಬೇಕು ಅಂದರೆ ಸುಮಾರು ಏನಿಲ್ಲ ಅಂದ್ರೆ ಒಂದು ಖರ್ಚು ವೆಚ್ಚ ಸುಮ್ಮನೆ ಹೋಗಿ ನಾನು ತೋರ್ಸ್ಕೊ ಬರ್ತೀನಿ ಅಂತ ಅಂದರೂ 1,000 ರೂಪಾಯಿ ಇಲ್ಲದೆ ಏನು ಟ್ರೀಟ್ಮೆಂಟ್ ಹೊರಗಡೆ ಬರೋಕ್ಕಾಗೋದಿಲ್ಲ. ಹಾಗಾಗಿ ಇವರು ಉಚಿತವಾಗಿ ಪ್ರತಿ ವರ್ಷವೂ ಸಹ ವೈದ್ಯಕೀಯ ಸೇವೆಯಲ್ಲಿ ಭಾಳ ಒಂದು ಉತ್ತಮವಾದಂಥ ಸೇವೆಯನ್ನು ನವನೀತ್ ಅವರು ಪ್ರತಿ ವರ್ಷ ಕೊಟ್ಕೊಬರ್ತಾರೆ. ಅವ್ರಿಗೆ ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ, ಆ ಕುಟುಂಬದವ್ರಿಗೂ ಸಹ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಖಂಡಿತ ನೋಡಿ ಪ್ರತಿ ವರ್ಷ ನನ್ನ ಹೇಳ್ತಾರೆ ಈ ಥರ ಆರೋಗ್ಯ ತಪಾಸಣೆ ಶಿಬಿರ ಈ ಭಾಗದಲ್ಲಿ ಮಾಡ್ತಾ ಇದ್ವಿ ಬನ್ನಿ ಅಂತೇಳಿ. ನಾವು ಸಾರ್ವಜನಿಕರು ಅರಿವು ಮೂಡಿಸ್ತೀವಿ. ನೋಡಿ, ಬೇರೆ ಹಾಸ್ಪಿಟ್ಲ್ಗಳಿಗೆ ಹೋದಂಥ ಸಂದರ್ಭದಲ್ಲಿ ನಿಮಗೆ ಸಾವಿರಾರು ರೂಪಾಯಿ ಖರ್ಚಾಗ್ತದೆ. ಇಲ್ಲಿ ಬಂದು ನೀವು ಉಚಿತವಾಗಿ ದಂತ ಚಿಕಿತ್ಸೆ ಇರ್ಬೋದು, ಮತ್ತು ನೀವು ಕಣ್ಣಿನ ತಪಾಸಣೆ ಶಿಬಿರ ಇರ್ಬೋದು, ಹಲವಾರು ತಪಾಸಣೆ ಶಿಬಿರಗಳು ಇಲ್ಲಿ ಇರ್ತದೆ. ಹಾಗಾಗಿ ಬಂದು ಮಾಡಿಸ್ಕೊಳ್ಳಿ, ನಿಮ್ಗೆ ಭಾಳ ಉತ್ತಮವಾಗಿ ನಿಮ್ಗೆ ಆರೋಗ್ಯ ಸಿಗುತ್ತೆ. ಹಾಗೆ ನುರಿತ ತಜ್ಞರಿಂದಲೂ ಸಹ ಇಲ್ಲಿ ಆರೋಗ್ಯ ತಪಾಸಣೆ ಶಿಬಿರ ಮಾಡ್ತಾ ಇದ್ದಾರೆ. ಹಾಗಾಗಿ ಬಂದು ಮಾಡಿಸ್ಕೊಳ್ಳಿ ಅಂತೇಳಿ ನಾನು ಹಲವಾರು ಬಾರಿ ಎಲ್ಲರಿಗೂ ಮನವಿ ಮಾಡಿದ್ದೆ. ಹಾಗೆ ಸುಮಾರು ಈಗ ಬೆಳಗಿನ ಸುಮಾರು ಒಂದು 150 ಸಂಖ್ಯೆ ಬಂದು ತಪಾಸಣೆ ಮಾಡಿಸ್ಕೊಂಡು ಹೋಗಿದ್ದಾರೆ. ಇನ್ನೂ ಮಧ್ಯಾಹ್ನ ಗಂಟ 3 ಗಂಟೆ ಗಂಟೆ ಇರುತ್ತೆ. ಹಾಗಾಗಿ ಇನ್ನೂ ನೂರಾರು ಜನ ಮಂದಿ ತಪಾಸಣೆ ಮಾಡ್ಕೊತಾರೆ. ಹಾಗಾಗಿ ನಿಮ್ಮ ಮೂಲಕ ತಿಳಿಸೋದು, ಇನ್ನೂ ಮಧ್ಯಾಹ್ನ ಗಂಟೆ ಸಮಯ ಇರೋ ದೇಶದಿಂದ ಯಾರ್ಯಾರು ಈ ವಿಚಾರ ತಿಳಿದ ತಕ್ಷಣ ಬಂದು ನೀವು ಆರೋಗ್ಯವನ್ನು ತಪಾಸಣೆ ಮಾಡಿಸ್ಕೊಂಡು ಹೋಗ್ಬೇಕು ಅಂತೇಳಿ ನಾವು ಗೌರಿ ಗಣೇಶ ಹಬ್ಬದ ಶುಭಾಶಯ ಕೋರುತ್ತಾ, ಹೀಗಾಗಿ ವಿಶೇಷವಾಗಿ ಇವತ್ತು ನಮ್ಮ ಧರ್ಮ ರಕ್ಷಣೆಗಾಗಿ ಇವತ್ತು ಧರ್ಮಸ್ಥಳದಲ್ಲಿ ಏನು ಇವತ್ತು ಏನು ಹತಾಚೌರ್ಯಗಳು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನಾವು ಅರ್ಥಕೊಂಡು ಇವತ್ತು ಬಹುಮುಖ್ಯವಾಗಿ ಬಂಡೆ ಮಠದಲ್ಲಿ ಸೂಲಿಬೆಲೆ ಚಕ್ರವರ್ತಿ ಅವರ ನೇತೃತ್ವದಲ್ಲಿ ಇವತ್ತು ಅನಿಲ್ ಚೌಗೇರಿ ಅವರ ಮಾರ್ಗದರ್ಶನದಲ್ಲಿ ಇವತ್ತು ಒಂದು ವಿಶೇಷವಾಗಿ ಧರ್ಮಸ್ಥಳದ ಬಗ್ಗೆ ಯಾರ್ಯಾರು ಲಘುವಾಗಿ ಇವತ್ತು ಮಾತಾಡ್ತಾ ಇದ್ದಾರೆ, ಲಘುವಾಗಿ ತಿಳ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಇವತ್ತು ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಸೂಲಿಬೆಲೆ ಚಕ್ರವರ್ತಿಗಳು ಇವತ್ತು ಬಂದು ಅವರು ಮಾತನಾಡಲಿದ್ದಾರೆ. ಎಲ್ಲರೂ ಸಹ ಬಂದು ನಮ್ಮ ಧರ್ಮದ ಬಗ್ಗೆ ತಿಳ್ಕೊಳ್ಬೇಕು, ಏನು ಅಪಪ್ರಚಾರ ಮಾಡ್ತಾ ಇದ್ದಾರೆ ಧರ್ಮಸ್ಥಳದ ಬಗ್ಗೆ, ಅದ್ರ ಬಗ್ಗೆ ಅರಿವು ಮೂಡಿಸ್ಕೋಬೇಕು ಅಂತೇಳಿ ತಮ್ಮನ್ನು
ಓಕೆ ಸರ್, ಧನ್ಯವಾದಗಳು.